ಶ್ರೀ ಗುರುಭ್ಯೋ ನಮಃ. ಭಕ್ತರೆಲ್ಲರಿಗೂ ನನ್ನ ನಮಸ್ಕಾರಗಳು. ಈಗ ಪಾಠವನ್ನು ಮುಂದುವರಿಸೋಣ. ಇವೆಲ್ಲವೂ ಸರಿಯೇ. ಈ ಸೋಹಂ ಎಂಬ ಮಹಾಮಂತ್ರವನ್ನು ಜಪ ಮಾಡುವ ಅನುಭವವನ್ನು ಪಡೆಯುವ ಬಗೆ ಹೇಗೆ, ಅದು ನಮ್ಮ ಸ್ವಾಧೀನವಾಗುವ ರೀತಿ ಎಂಥದು ಎಂಬ ಪ್ರಶ್ನೆಗಳು ಹುಟ್ಟುತ್ತವೆ. ಅವುಗಳಿಗೆ ಈ ಗ್ರಂಥಕರ್ತರ ಉಪದೇಶ ರೂಪವಾದ ಸಲಹೆ ಈ ಮುಂದಿನಂತಿದೆ. ಈಗ ಸರಿಯಾಗಿ ಗಮನ ಇಟ್ಟು ಕೇಳಿಸ್ಕೊಳ್ಳಿ ಎಲ್ಲ ಭಕ್ತರು, ಯಾವ ರೀತಿಯಲ್ಲಿ ನಾವು ಇದನ್ನು ಅಭ್ಯಾಸ ಮಾಡಬೇಕು ಅಂತ. ಈ ಗ್ರಂಥಕರ್ತರು 3 ತಿಂಗಳು ಮತ್ತು 13 ದಿನಗಳು, ಅಂದರೆ 103 ದಿನಗಳು ಅನ್ನ ಆಹಾರಾದಿಗಳನ್ನು ಸೇವಿಸದೆ ಸೂರ್ಯರಶ್ಮಿಯ ಸೋಂಕೂ ಇರದ ಒಂದು ಕತ್ತಲೆಯ ಕೋಣೆಯಲ್ಲಿ, ಅಂದರೆ ನೆಲಮಾಳಿಗೆಯಲ್ಲಿ ಯೋಗಕ್ಕೆ ಕುಳಿತು ಪ್ರಾಣಾಯಾಮ ಅಭ್ಯಾಸ ಮಾಡಿ ತಮಗೆ ಆ ಯೋಗದಲ್ಲಿ ಭಾಸವಾದ, ಅಂದರೆ ಅವರಿಗೆ ತಿಳಿದು ಬಂದಂಥ ವಿಷಯಗಳನ್ನೆಲ್ಲ ಗ್ರಂಥರೂಪವಾಗಿ ಬೇರೆ ಬೇರೆ ಭಾಷೆಗಳಲ್ಲಿ ಬರೆದಿಟ್ಟಿದ್ದಾರೆಂದು ಈ ಹಿಂದೆಯೇ ಸೂಚಿಸಿದೆ. ಯೋಗ ಗೃಹದಿಂದ ಹೊರಕ್ಕೆ ಬಂದಾಗ, ಅಂದರೆ ಅಂತರ್ಮುಖಿಯ ಸ್ಥಿತಿಯಿಂದ ಬಹಿರ್ಮುಖರಾದಾಗ ಶ್ರೀಗಳ ಶಿಷ್ಯರು ಅವರ ಭಾವಚಿತ್ರ, ಅಂದರೆ ಫೋಟೋವನ್ನು ತೆಗೆದಿರುತ್ತಾರೆ. ಆ ಚಿತ್ರಪಟವನ್ನು ತರಿಸಿ ಸುಮಾರು ದೊಡ್ಡ ಅಳತೆಯದು ಅದಕ್ಕೆ ಕಟ್ಟು ಹಾಕಿಸಿ ಪೂಜಾಗೃಹದೊಳಗೆ ಅದನ್ನು ಒಂದು ಎತ್ತರವಾದ ಮಣೆಯ ಮೇಲೆ ದಕ್ಷಿಣಾಭಿಮುಖವಾಗಿ ಇರಿಸಿ ತಾನು ಅದರೆದುರು ಎದುರು ಭಾಗದಲ್ಲಿ ಉತ್ತರಾಭಿಮುಖವಾಗಿ ಕುಳಿತು ಅದಕ್ಕೆ ಭಕ್ತಿಯಿಂದ ಕ್ರಮಬದ್ಧವಾದ ಪೂಜಾದಿಗಳನ್ನು ಸಲ್ಲಿಸಬೇಕು. ಇದಾದ ಮೇಲೆ ತನ್ನ ಮುಂದೆ ಒಂದು ಉದ್ಧರಣೆ, ಅಂದರೆ ಸಣ್ಣ ಸೌಟು, ಉದ್ಧರಣೆಯಿಂದ ಕೂಡಿದ ಪಂಚಪಾತ್ರೆಯಲ್ಲಿ ಶುದ್ಧವಾದ ಜಲವನ್ನಿಟ್ಟುಕೊಳ್ಳಬೇಕು. ಅದರ ಪಕ್ಕದಲ್ಲಿ ಆಳವಾದ ಮತ್ತು ಅಗಲವಾದ ಒಂದು ತಟ್ಟೆ ಇಲ್ಲವೇ ಅರ್ಘ್ಯ ಪಾತ್ರೆಯನ್ನು ಇಟ್ಟುಕೊಳ್ಳಬೇಕು. ನೋಡಿ, ಇಷ್ಟಕ್ಕೆ ವಿವರಣೆಯನ್ನು ಕೊಡ್ತೀನಿ. ಈಗ ಗುರುಗಳು ಜೀವ ಸಮಾಧಿಯಲ್ಲಿ ಇರ್ತಾಯಿದ್ರು ಮೊದಲು. 103 ದಿನಗಳು, 1 ವರ್ಷಗಳ ಕಾಲ ಎಲ್ಲ ಇರ್ತಾಯಿದ್ರು. ಅದರಲ್ಲಿ ಯಾವುದಾದ್ರೂ ಒಂದು ಫೋಟೋವನ್ನು ಮಠದಲ್ಲಿ ಬಂದು ನೀವು ಆ ಫೋಟೋವನ್ನು ಸಂಗ್ರಹ ಮಾಡಿದರೆ, ಅಥವಾ ಗ್ರಂಥಗಳಲ್ಲಿ ಗುರುಗಳ ಫೋಟೋ ಅಚ್ಚಾಗಿದೆ, ಯಾವುದಾದ್ರು ಒಂದು ಫೋಟೋವನ್ನು ನೀವು ಅದನ್ನು ದೊಡ್ಡದು ಮಾಡಿಸ್ಕೊಂಡು, ಯಾವ ಮಟ್ಟಕ್ಕೆ ದೊಡ್ಡದು ಮಾಡಿಸ್ಕೊಳ್ಳೋದು ಅಂದರೆ ಸಾಮಾನ್ಯವಾಗಿ ಒಂದು 2 ಅಡಿ ಎತ್ತರದಲ್ಲಿ ಆದರೂ ಅಥವಾ 1.5 ಅಡಿ ಅಳತೆಯಲ್ಲಿ ಅದನ್ನು ಅದನ್ನು ದೊಡ್ಡದು ಮಾಡಿಸ್ಕೊಂಡು ನಿಮ್ಮ ಪೂಜಾಗೃಹದಲ್ಲಿ ಇಟ್ಕೋಬೇಕು. ಪೂಜಾಗೃಹದಲ್ಲಿ ದಕ್ಷಿಣಾಭಿಮುಖವಾಗಿ, ಅಂದರೆ ಶ್ರೀಮಠದಲ್ಲಿ ಗುರುಗಳ ವಿಗ್ರಹ ಯಾವ ದಿಕ್ಕಿಗೆ ತಿರುಗಿಕೊಂಡಿದೆಯಲ್ಲ ಅದೇ ದಿಕ್ಕಿಗೆ ನೀವು ಫೋಟೋವನ್ನು ಕೂಡ ನಿಮ್ಮ ಪೂಜಾಗೃಹದಲ್ಲಿ ಇರಿಸ್ಕೊಳ್ಬೇಕು. ನೀವು ಅದಕ್ಕೆ ಆಪೋಸಿಟ್ ಡೈರೆಕ್ಷನಲ್ಲಿ, ಅಂದರೆ ವಿಗ್ರಹಕ್ಕೆ ಎದುರಾಗಿ ನೀವು ಕೂತ್ಕೋಬೇಕು. ಫೋಟೋಗೆ ಎದುರುಮುಖವಾಗಿ ಉತ್ತರ ದಿಕ್ಕಿಗೆ ನೀವು ತಿರುಗಿ ಕೂತ್ಕೋಬೇಕು. ಕೂತ್ಕೊಂಡಾದ್ಮೇಲೆ ನಿಮ್ಮ ಹತ್ರ ಏನಿರ್ಬೇಕಂದ್ರೆ ಪೂರ್ತಿ ಡೀಟೇಲಾಗಿ ಕೇಳಿಸ್ಕೊಳ್ಳಿ. ನೀವು ಬರೀ ನೆಲದ ಮೇಲೆ ಕೂತ್ಕೊಳ್ಳೋಂಗಿಲ್ಲ. ನೀವು ಅದಕ್ಕೆ ಗುರುಗಳು ಇಲ್ಲಿ ಒಂದು ಅಳತೆಯನ್ನು ಹೇಳಿದ್ದಾರೆ. ನೀವು ಆಸನವನ್ನು ಮಾಡಿ ಕೂತ್ಕೊಳ್ಬೇಕು. ಆಸನ ಅಂದರೆ ಇಲ್ಲಿ ಏನಂದರೆ ಒಂದು ಮಣೆ ಮಾಡಿಸ್ಕೋಬೇಕು ನೀವು. ಮಣೆ ಅಳತೆ ಹೆಂಗಿರ್ಬೇಕಂದ್ರೆ 2.5 ಅಡಿ, 1.5 ಅಡಿ, 1.5 ಅಡಿ ಅಗಲ, 2.5 ಅಡಿ ಉದ್ದ, 3 ಇಂಚು ಎತ್ತರ, 3 ಇಂಚು ಎತ್ತರ ಇರ್ತಕ್ಕಂಥ ಒಂದು ಮಣೆಯನ್ನು ಮಾಡಿಸ್ಕೋಬೇಕು. ಮಣೆಯನ್ನು ಅಷ್ಟು ಯಾಕೆ ಮಾಡಿಸ್ಕೋಬೇಕು ಅಂದರೆ, 3 ಇಂಚು ಎತ್ತರವೇ ಆ ಮಣೆ ಯಾಕಿರಬೇಕು ಅಂದರೆ, ನಮ್ಮ ಪೃಷ್ಠಭಾಗ ಅಂತ ಏನು ಕರಿತೀವಲ್ಲ, ನಾವು ಕೂತ್ಕೊಳ್ಳುವ ಆ ಸೀಟ್, ಆ ಭಾಗ ಇದೆಯಲ್ಲ, ಅದು ಭೂಮಿ ತತ್ವದಿಂದ ಆಗಿರ್ತಕ್ಕಂಥದ್ದು. ಇದೇನಾಗುತ್ತೆ, ನಾವು ಬರೀ ನೆಲದ ಮೇಲೆ ಕೂತ್ಕೊಂಡಾಗ ನಾವು ಸಾಧನೆ ಮಾಡ್ತಿರ್ತಕ್ಕಂಥ ಎಲ್ಲ ಪವರ್ನು ಭೂಮಿ ಹೀರಿಬಿಡ್ತದೆ, ನಮಗೆ ಸಿದ್ಧಿ ಆಗೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ನಾವು 3 ಇಂಚು ಎತ್ತರವುಳ್ಳ ಮಣೆಯ ಮೇಲೆ ಕೂತ್ಕೋಬೇಕು. ಮತ್ತು ಕಂಫರ್ಟಬಲ್ ಆಗಿ ಆರಾಮಾಗಿ ಕೂತ್ಕೊಳ್ಳೋದಕ್ಕೆ 1.5 ಅಡಿ ಅಗಲ, 2.5 ಅಡಿ ಉದ್ದದ ಒಂದು ಮಣೆಯನ್ನು ಹಾಕೋಬೇಕು. ಆ ಮಣೆಯ ಮೇಲೆ ಒಂದು ದರ್ಬೆ ಚಾಪೆಯನ್ನು ಹಾಸಬೇಕು. ಅದರ ಮೇಲೆ ಒಂದು ಬಿಳಿ ಪಂಚೆಯನ್ನು ಅಥವಾ ಇನ್ಯಾವುದೋ ಬಿಳಿ ಬಟ್ಟೆಯನ್ನು ಹಾಸಬೇಕು. ಅದರ ಮೇಲೆ ನೀವು ಶುಚಿರ್ಭೂತರಾಗಿ ಬಂದು ಕೂತ್ಕೋಬೇಕು. ಅದಾದಮೇಲೆ ನಿಮ್ಮ ಹತ್ರ ಏನು ಇಟ್ಕೋಬೇಕಂದ್ರೆ ಉದ್ಧರಣೆ ಮತ್ತು ಒಂದು ಪಾತ್ರೆ, ಪಂಚಪಾತ್ರೆ ಅಂತ ಏನು ಕರೀತಾರಲ್ಲ, ಅದರಲ್ಲಿ ನೀರು ಇಟ್ಕೋಬೇಕು. ಒಂದು ಉದ್ಧರಣೆ ಅಂದರೆ ಚಿಕ್ಕ ಸೌಟು ಇರ್ತದಲ್ಲ, ಅದನ್ನು ಇಟ್ಕೋಬೇಕು. ಅದರ ಜೊತೆಗೆ ಒಂದು ಸ್ವಲ್ಪ ಡೀಪ್ ಆಗಿರ್ತಕ್ಕಂಥ ಒಂದು ಪಾತ್ರೆ, ತಟ್ಟೆ ಥರ, ಪೂಜಾ ಪಾತ್ರೆಗಳು ಅಂತೆಲ್ಲ ಕರಿತೀರಿ ನೋಡಿ, ಆ ಥರದಲ್ಲಿ ಒಂದು ಪಾತ್ರೆಯನ್ನು ಇಟ್ಕೋಬೇಕು. ಯಾಕೆ ಅಂದರೆ ನಿಮಗೆ ಯಾರಿಗಾದರೂ ಗುರುಗಳಿಂದ ದೀಕ್ಷೆ ಆಗಿದ್ದರೆ ಅದರ ಅವಶ್ಯಕತೆ ಇಲ್ಲ. ಯಾರಿಗೂ ದೀಕ್ಷೆ ಆಗಿಲ್ಲ ಅಂತ ಯಾರಿಗೆ ದೀಕ್ಷೆ ಆಗಿಲ್ವೋ ಅವರು ಈಗ ಮಾನಸಿಕವಾಗಿ ಕಲ್ಪಿತ ರೂಪದಲ್ಲಿ ಗುರುಗಳಿಂದ ದೀಕ್ಷೆಯನ್ನು ತಗೊಳ್ಳುವ ಕ್ರಮ, ದೀಕ್ಷಾ ತಗೊಳ್ಳುವ ಕ್ರಮವನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದನ್ನು ಈಗ ಸರಿಯಾಗಿ ನೋಡಿಕೊಂಡು ಅಭ್ಯಾಸ ಮಾಡಿ. ಪಂಚಪಾತ್ರೆಯಲ್ಲಿ ಶುದ್ಧವಾದ ಜಲವನ್ನು ಇಟ್ಟುಕೊಳ್ಳಬೇಕು. ಅದರ ಪಕ್ಕದಲ್ಲಿ ಆಳವಾದ ಮತ್ತು ಅಗಲವಾದ ಒಂದು ತಟ್ಟೆ ಇಲ್ಲವೇ ಅರ್ಘ್ಯ ಪಾತ್ರೆಯನ್ನು ಇಟ್ಟುಕೊಳ್ಳಬೇಕು. ಆ ಬಳಿಕ ಬಲದ ಅಂಗೈಯಲ್ಲಿ, ಅಂದರೆ ರೈಟ್ ಹ್ಯಾಂಡ್, ನಿಮ್ಮ ಬಲದ ಅಂಗೈಯಲ್ಲಿ ಸ್ವಲ್ಪ ಎಳ್ಳು ಕಾಳುಗಳನ್ನು ಹಾಕಿಕೊಂಡು ಎಡಗೈಯಿಂದ ಉದ್ಧರಣೆಯ ಮೂಲಕ ಪಂಚಪಾತ್ರೆಯೊಳಗಿನ ನೀರನ್ನೆತ್ತಿ ಬಲದಂಗೈಯಲ್ಲಿ ಹಾಕಿಕೊಂಡು ಸಣ್ಣಗೆ ಆ ನೀರನ್ನು ಅರ್ಘ್ಯ ಪಾತ್ರೆಯೊಳಗೆ ಬಿಡುತ್ತಾ ದೇಹ, ಪ್ರಾಣ ಮತ್ತು ಧನ ಈ ಮೂರನ್ನು ನಮ್ಮ ಗುರುಸ್ವಾಮಿಗಳಿಗಾಗಿ ಅರ್ಪಿಸುತ್ತೇನೆ ಎಂದು ಮನಸ್ಸಿನಲ್ಲಿ ಭಾವಿಸಿಕೊಂಡು ಆ ತಿಲತರ್ಪಣ ಅಂದರೆ ಎಳ್ಳು ಮತ್ತು ನೀರನ್ನು 3 ಸಾರಿ ಮಾಡಬೇಕು. ಅರ್ಥ ಆಗ್ತಾ ಇದೆಯಾ? ಸ್ವಲ್ಪ ಎಳ್ಳು, ಎಳ್ಳು ಅಂದರೆ ಗೊತ್ತಲ್ಲ, ಕಪ್ಪು ಎಳ್ಳು, ಚಿಕ್ಕದಾಗಿರ್ತದಲ್ಲ ಎಳ್ಳು, ಆ ಎಳ್ಳನ್ನು ತಗೋಬೇಕು, ಬಲಗೈಯಲ್ಲಿ ಇಟ್ಕೋಬೇಕು. ಎಡಗೈಯಲ್ಲಿ ಆ ಉತ್ತರಣೆ ಸೌಟಲ್ಲಿ ನೀರನ್ನ ತಗೋಬೇಕು. ಅದನ್ನು ತಗೊಂಡು ಆ ಎಳ್ಳು ನಿಮ್ಮ ಕೈಯಿಂದ ಪೂರ್ತಿಯಾಗಿ ತಟ್ಟೆ ಒಳಗೆ ಬೀಳುವಂತೆ ಆ ನೀರನ್ನ ಹಾಕಬೇಕು. ಏನಂತ ಹೇಳಬೇಕು? ತನು ಮನ ಧನವನ್ನು ಗುರುವಿನ ಪಾದಕ್ಕೆ ಅರ್ಪಿಸುತ್ತಿದ್ದೇನೆ. ಅಂದರೆ ನನ್ನ ಶರೀರದ ಶ್ರಮವನ್ನು ಗುರು ಸೇವೆಗಾಗಿ, ಮತ್ತು ನನ್ನ ಸಂಪಾದನೆಯನ್ನು ಗುರು ಸೇವೆಗಾಗಿ, ನನ್ನ ಮನಸ್ಸಿನ ಚಿಂತನೆಗಳನ್ನು ಗುರು ಸೇವೆಗಾಗಿ ಅರ್ಪಿಸ್ತಾ ಇದ್ದೇನೆ ಅಂತ ಹೇಳಿ ಗುರುಗಳಿಗೆ ನೀವು ಆಣೆ ಮಾಡುವುದರ ಮೂಲಕ ದೀಕ್ಷೆಯನ್ನು ತಗೊಳ್ತಾ ಇದ್ದೀರಿ, ಗುರುವಿಗೆ ಮಾತು ಕೊಡ್ತಾ ಇದ್ದೀರಿ. ಇದನ್ನು ತಿಲತರ್ಪಣ ಅಂದರೆ ಎಳ್ಳು ನೀರು ಬಿಡುವುದು ಅಂತಾರಲ್ಲ, ಆ ಥರ. ಹೀಗೆ ಮಾಡಿದ ಮೇಲೆ ಗುರುಸ್ವಾಮಿಗಳಿಗೆ ಅರ್ಪಿಸಿದ ದೇಹ, ಪ್ರಾಣ ಮತ್ತು ಧನ ಅಂದರೆ ಹಣ, ಇವುಗಳ ಮೇಲೆ ನಮ್ಮ ಸ್ವಾತಂತ್ರ್ಯವಿರುವುದಿಲ್ಲ. ಏಕೆಂದರೆ ಅದರ ಸ್ವಾಮ್ಯ ಶ್ರೀ ಗುರುಗಳದು. ಈಗ ನಮಗೆಲ್ಲ ಯೋಚನೆ ಆಗ್ಬೋದು, ನಾನು ಸಂಪಾದನೆ ಅಷ್ಟೊಂದು ಮಾಡಿಬಿಟ್ಟು ಎಲ್ಲವನ್ನು ಗುರು ಸೇವೆಗೆ ಅರ್ಪಿಸ್ಬಿಟ್ರೆ ಜೀವನ ಹೆಂಗೆ ನಡೆಯೋದು ಅಂತ. ಅದಕ್ಕೆ ಗುರುಗಳು ಎಲ್ಲವನ್ನು ಕೊಡಿ ಅಂತ ಹೇಳಿಲ್ಲ. ನೀವು 90% ಇಟ್ಕೊಳ್ಳಿ, ಒಂದು 10%, 100 ರೂಪಾಯಿ ದುಡಿದ್ರೆ ಒಂದು 10 ರೂಪಾಯಿನ ಗುರು ಸೇವೆಗಾಗಿ ಅಂತ ಎತ್ತಿಡ್ರಿ. ಎಲ್ಲವನ್ನು ಕೊಡಿ ಅಂತ ಹೇಳಿಲ್ಲ. ಅದನ್ನು ಉಪಯೋಗಿಸ್ಕೊಳ್ಳುವಂಥ ವಿಧಾನಗಳನ್ನ ಮುಂದೆ ಮುಂದೆ ವಿವರಣೆಯನ್ನು ಕೊಡ್ತೀನಿ. ಯಾರು ಗಾಬರಿ ಆಗಬೇಡಿ, ಇದೇನಪ್ಪ ತನು ಮನ ಧನ ಎಲ್ಲನೂ ಗುರುವಿಗೆ ಅರ್ಪಿಸ್ಬಿಟ್ರೆ ಮತ್ತು ನಮಗೇನು ಉಳೀತು ಅಂತ. ಮನಪೂರ್ವಕವಾಗಿ ಹೀಗೆ ಮಾಡಿದುದೇ ಆದರೆ ಶ್ರೀ ಗುರುಪ್ರಸಾದವೆಂಬ ಕಟಾಕ್ಷ ವೀಕ್ಷಣಕ್ಕೆ ಪಾತ್ರನಾದ ಮನುಷ್ಯನನ್ನು ಆವರಿಸಿದ್ದ ಮಾಯೆ ಎಂಬ ತೆರೆ ಮತ್ತು ಸಂಚಿತವೆಂಬ ಕರ್ಮದ ರಾಶಿಗಳು ಇವೆಲ್ಲವೂ ನಶಿಸುವುವು. ಈಗ ಸಂಚಿತ ಅಂದರೆ ಏನಂದರೆ, ಈ ಜನ್ಮದಲ್ಲಿ, ಪ್ರಸ್ತುತ ಈ ಜನ್ಮದಲ್ಲಿ ನಾವು ಗೊತ್ತೋ ಗೊತ್ತಿಲ್ಲದೋ ಕರ್ಮಗಳನ್ನು ಮಾಡಿರ್ತೀವಿ. ಅದು ಪಾಪಕರ್ಮವಾಗ್ಬೋದು, ಪುಣ್ಯಕರ್ಮವಾಗ್ಬೋದು. ಅಂತೂ ಆ ಕರ್ಮದ ಫಲ ನಮಗೆ ಶೇಖರಣೆಗೊಂಡಿರ್ತದೆ. ಶೇಖರಣೆಗೊಂಡಿದ್ದಾಗ ಅದೇನಾಗುತ್ತೆ, ಸಂಚಿತ ಕರ್ಮವಾಗಿ ಮುಂದಿನ ಜನ್ಮಕ್ಕೆ ನಮಗೆ ಅದು ಅಕೌಂಟಲ್ಲಿ ದುಡ್ಡಿದ್ದಂಗೆ. ಈಗ ನಾವು ಈ ಜನ್ಮವನ್ನು ಎತ್ತಿದ್ದೀವಿ, ಹಿಂದೆ ಅದು ಬೇಕಾದಷ್ಟು ಜನ್ಮಗಳಲ್ಲಿ ಮಾಡಿದ ಕರ್ಮದ ಫಲಗಳು ನಮ್ಮನ್ನು ಮುಂದೆ ಮುಂದೆ ಜನ್ಮಗಳಲ್ಲಿ ನಾವು ಅನುಭವಿಸ್ಲಿಕ್ಕಾಗಿ ಕಾದಿರ್ತದೆ. ಇಂಥ ಸಂಚಿತ ಕರ್ಮ ಅದು ಶೇಖರಣೆ ಆಗಿರ್ತದಲ್ಲ, ಆ ಗುರುಕರುಣೆ ಅಂತಕ್ಕಂಥದ್ದು ಆ ಸಂಚಿತ ಕರ್ಮವನ್ನು ನಾಶ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿರ್ತದೆ. ಆಮೇಲೆ ಮಾಯೆ ಅಂದರೆ ಇಲ್ಲದ್ದನ್ನು ಇದ್ದಂತೆ ನಮ್ಮಲ್ಲಿ ಭ್ರಾಂತಿಗೊಳಿಸಿ ನಮ್ಮನ್ನು ಈ ಸಂಸಾರ ಬಂಧನದಲ್ಲಿ ಅಥವಾ ಪ್ರಾಪಂಚಿಕ ವಿಚಾರಗಳಲ್ಲಿ ಸುತ್ತುವಂತೆ ಮಾಡ್ತಾ ಇರ್ತದಲ್ಲ ಮಾಯೆ, ಈ ಮಾಯೆಯ ತೆರೆ ನಮ್ಮನ್ನು ಅಷ್ಟಾಗಿ ಬಾಧಿಸುವುದಿಲ್ಲ, ನಮಗೆ ಸ್ವಲ್ಪ ತಿಳುವಳಿಕೆ ಬರುತ್ತೆ. ಇಂಥದನ್ನು ಗುರುಕರುಣೆ ಮಾಡ್ತದೆ. ಆಗ ನಾವು ಗುರುಪ್ರಸಾದವೆಂಬ ಕಟಾಕ್ಷ ವೀಕ್ಷಣೆ ಅಂದರೆ ಗುರುವಿನ ಕರುಣಾದೃಷ್ಟಿಗೆ ನಾವು ಒಳಗಾಗ್ತೀವಿ. ಆಮೇಲೆ ಆದರೆ ಪ್ರಾರಬ್ಧ ಕರ್ಮವು ಅದರ ಫಲವನ್ನು ಅನುಭವಿಸಿದ ವಿನ ತೀರತಾದುದರಿಂದ ಈ ಶರೀರವು ಇರುವವರೆಗೂ ಅದನ್ನು ಅನುಭವಿಸಿದರೆ ತನ್ಮೂಲಕ ಆ ಕರ್ಮವು ನಶಿಸುವುದು. ಈಗ ಹೇಳ್ತಾರೆ ಗುರುಗಳು, ಮೂರು ಥರದ ಕರ್ಮಗಳಿವೆ: ಸಂಚಿತ ಕರ್ಮ, ಆಗಾಮಿ ಕರ್ಮ, ಪ್ರಾರಬ್ಧ ಕರ್ಮ. ಅಂದರೆ ನಾವು ಈಗ ಮಾಡಿಟ್ಟುಕೊಂಡಿದ್ದು ಮುಂದಿನ ಜನ್ಮಕ್ಕೆ ಗಂಟಾಗಿ ಬರುತ್ತೆ, ಅದು ಸಂಚಿತ ಅಂದರೆ ಕೂಡಿಟ್ಟಿರುವುದು. ಈಗ ಮಾಡುವುದು ಈಗ ಮಾಡಿದ ಕರ್ಮಗಳು ಮುಂದೆ ಬರುತ್ತಲ್ಲ, ಅದು ಆಗಾಮಿ. ಮತ್ತು ಹಿಂದೆ ಮಾಡಿರೋದು ನಮ್ಮ ಅಕೌಂಟಲ್ಲಿರೋದನ್ನ ಈ ಜನ್ಮದಲ್ಲಿ ಅನುಭವಿಸ್ತೀವಲ್ಲ, ಇದನ್ನು ಪ್ರಾರಬ್ಧ ಕರ್ಮ ಅಂತಾರೆ. ಈಗ ನಾನು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ಗುರುಗಳಿಂದ ದೀಕ್ಷೆ ತಗೊಂಡಿದ್ದೀನಿ, ಎಲ್ಲ ಸಾಧನೆಯನ್ನು ಮಾಡ್ತಾ ಇದ್ದೀನಲ್ಲ, ಮತ್ತು ಕಷ್ಟ ಸುಖಗಳು ಯಾಕೆ ಬರುತ್ತೆ, ನೋವು ನಲಿವುಗಳೆಲ್ಲ ಯಾಕೆ ಬರುತ್ತೆ ಅಂದರೆ, ಪ್ರಾರಬ್ಧ ಕರ್ಮಕ್ಕೆ ಈ ಜನ್ಮದಲ್ಲಿ ನಮ್ಮ ಅಕೌಂಟ್ಗೆ ಎಷ್ಟು ಪರ್ಸೆಂಟೇಜು ಪುಣ್ಯದ ಫಲ, ಎಷ್ಟು ಪರ್ಸೆಂಟೇಜ್ ಪಾಪದ ಫಲ ಅಂತ ನಮ್ಮ ಅಕೌಂಟಿಗೆ ಬಂದಿರ್ತದೋ ಅದಷ್ಟನ್ನು ನಾವು ಅನುಭವಿಸಿಯೇ ತೀರಬೇಕು ಜ್ಞಾನಿಗಳಾದರೂ ಕೂಡ. ಆಗಾಮಿ ಕರ್ಮವನ್ನು ತಪ್ಪಿಸ್ಕೋಬೋದು. ಅಂದರೆ ಸದ್ವಿಚಾರ ಸತ್ಕಾರ್ಯಗಳನ್ನು ಮಾಡೋದ್ರಿಂದ, ಇಲ್ಲಿಂದ ಈಚೆಗೆ ನಾವು ತಿಳಿದು ಸದ್ವಿಚಾರಗಳನ್ನು ಮಾಡೋದು, ಸತ್ಕಾರ್ಯಗಳನ್ನು ಮಾಡೋದ್ರಿಂದ ಮುಂದೆ ಪಾಪದ ಕರ್ಮವಾಗಲಿ ಪುಣ್ಯದ ಕರ್ಮವಾಗಲಿ ನಾವು ಅದನ್ನು ನಮ್ಮ ಅಕೌಂಟಲ್ಲಿ ಸೇರದೇ ಇದ್ದಂಗೆ ನೋಡ್ಕೊಳ್ಳೋದು. ಹೇಗೆ ನೋಡ್ಕೊಳ್ಳೋದು? ಕರ್ಮವನ್ನು ನಿಷ್ಕಾಮ ಕರ್ಮವಾಗಿ, ಅಂದರೆ ಫಲಾಪೇಕ್ಷೆ ಇಲ್ಲದೆ ಕೃಷ್ಣಾರ್ಪಣ ಮಸ್ತು, ಶಿವಾರ್ಪಣ ಮಸ್ತು, ಬ್ರಹ್ಮಾರ್ಪಣ ಮಸ್ತು, ಈ ಥರದಲ್ಲಿ ಎಲ್ಲವನ್ನು ಪರಮಾತ್ಮನಿಗೆ ಅರ್ಪಿಸುವುದರ ಮೂಲಕ ಕರ್ಮಫಲವು ನಮ್ಮ ಅಕೌಂಟಲ್ಲಿ ಸೇರದೇ ಇದ್ದಂಗೆ ಮಾಡ್ಕೋಬೋದು. ಸಂಚಿತ ಕರ್ಮ ಏನಾಗುತ್ತೆ ಹಂಗಾದ್ರೆ ಅಂದರೆ, ಹಿಂದೆ ಇದೆಯಲ್ಲ ಕರ್ಮ, ಹಿಂದೆ ಮಾಡಿಟ್ಟಿರೋದು ಎಷ್ಟೊಂದು, ಅದೇನಾಗುತ್ತೆ ಅಂದರೆ ಒಂದು ಹುಲ್ಲಿನ ಬಣವೆ, ಅಂದರೆ ಹುಲ್ಲು ಮೆದೆ ಅಂತ ಏನು ಹೇಳ್ತಾರಲ್ಲ, ಒಂದು ಕಡ್ಡಿ ಗೀಚಿದರೆ ಏನಾಗುತ್ತೆ, ಎಲ್ಲ ಸುಟ್ಟು ಬೂದಿ ಆಗುತ್ತಲ್ಲ, ಆ ಥರದಲ್ಲಿ ಗುರು ಕರುಣೆಯಿಂದ ಮತ್ತು ನಾವು ಮಾಡುವ ಸಾಧನೆಯ ಯೋಗಾಗ್ನಿಯ ಬಲದಿಂದ ಅದೆಲ್ಲವೂ ಸುಟ್ಟು ಹೋಗುತ್ತೆ. ಮತ್ತು ನಾವು ಅನುಭವಿಸ್ಲಿಕ್ಕೆ ಉಳ್ಕೊಳ್ಳೋದೇನು, ಕೇವಲ ಈ ಜನ್ಮದಲ್ಲಿ ಎಷ್ಟು ನಮ್ಮ ಅಕೌಂಟಿಗೆ ಬಂದಿರ್ತದಲ್ಲ ಪಾಪ ಪುಣ್ಯದ ಫಲಗಳು, ಅಷ್ಟು ಮಾತ್ರ ಉಳಿದಿರ್ತದೆ. ನಾವು ಅಷ್ಟು ಮಾತ್ರ ಅನುಭವಿಸ್ಲೇಬೇಕು, ಅದನ್ನು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಮತ್ತು ಈಗ ಅನುಭವಿಸೋದ್ರಿಂದ ಸಾಧನೆ ಮಾಡಿ ಏನು ಫಲ ಬಂತು? ನಮ್ಮೆಲ್ರಿಗೂ ಇದ್ದದ್ದೇ ಈ ಅನುಮಾನಗಳು. ಆದರೆ ಯಾರು ಈ ಗುರು ಮಾರ್ಗದಲ್ಲಿ ಗುರುವಿನ ಅಣತಿಯಂತೆ ಈ ಸಾಧನೆಯನ್ನು ಅಳವಡಿಸ್ಕೊಂಡು ನಡೀತಾ ಇರ್ತಾರೋ ಅವ್ರಿಗೆ ಆ ಪಾಪದ ಫಲವಾಗಲಿ ಪುಣ್ಯದ ಫಲವಾಗಲಿ ಅದರ ತೀವ್ರತೆಯನ್ನು ತೋರಿಸುವುದಿಲ್ಲ.
ಅದರ ಎಫೆಕ್ಟು ಅಷ್ಟು ಘನತರವಾಗಿ ಬೀಳೋದಿಲ್ಲ, ಬಾಧಿಸೋದಿಲ್ಲ. ಹೆಂಗೆ ಬಂತು ಹಂಗೆ ಹೋಯ್ತು ಕಣಪ್ಪ ಅಂತ ನಾವು ಜನ ಮಾತಾಡ್ಕೊಳ್ಳೋದು ಕೇಳಿಸ್ಕೊಂಡಿದ್ದೀವಲ್ವ, ಎಲೆ ಮೇಲೆ ಹೋಯ್ತು, ತಲೆ ಮೇಲೆ ಬಂದದ್ದು ಎಲೆ ಮೇಲೆ ಹೋಯ್ತು ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಪಾರಾಗುತ್ತೆ. ಇದು ದೀಕ್ಷಾ ತಗೊಳ್ಳುವ ಕ್ರಮ. ಆದರೆ ಪ್ರಾರಬ್ಧ ಕರ್ಮವು ಅದರ ಫಲವನ್ನು ಅನುಭವಿಸದ ವಿನ ತೀರತಾದ್ದರಿಂದ ಈ ಶರೀರವಿರುವವರೆಗೂ ಅದನ್ನು ಅನುಭವಿಸಿದರೆ ತನ್ಮೂಲಕ ಆ ಕರ್ಮವು ನಶಿಸುವುದು. ಹೀಗೆ ಮಾಡಿದ್ದೇ ಆದರೆ ಶ್ರೀ ಗುರುಪ್ರಸಾದದ ಫಲವಾಗಿ ಇನ್ನು ಮುಂದೆ ಮಾಡುವ ಆಗಾಮಿ ಕರ್ಮಫಲಗಳು ಎಂದಿಗೂ ಅವನನ್ನು ಅಂಟವು. ಇದಕ್ಕೆ ಶಾಸ್ತ್ರಗಳಲ್ಲಿನ ವಾಕ್ಯಗಳು ಮತ್ತು ದೊಡ್ಡವರ ಅಂದರೆ ಪೂಜ್ಯರ ಗುರುಗಳ ಹೇಳಿಕೆಗಳು ಇವೇ ಆಧಾರವಾದುದರಿಂದ ಆತ್ಮಶ್ರೇಯಸ್ಸನ್ನು ಕೋರುವ ಪ್ರತಿಯೊಬ್ಬರೂ ಅದನ್ನು ಅನುಸರಿಸಬೇಕಾದುದು. ಇಲ್ಲಿಗೆ ಈ ದಿನದ ಆಡಿಯೋವನ್ನು ನಿಲ್ಲಿಸ್ತೀನಿ. ಮುಂದೆ ಈ ಪೂಜಾ ಕ್ರಮವನ್ನು ಇಲ್ಲಿಂದ ಈಚೆಗೆ ಪೂರ್ತಿ ಡೀಟೇಲ್ನ ಗುರುಗಳು ಹೇಳ್ತಾರೆ, ಅದನ್ನು ಮುಂದಿನ ಆಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಸದ್ಗುರುನಾಥ ಶರಣಂ ಜಯ ಜಯ. ಓಂ ಸಚ್ಚಿದಾನಂದ ಶರಣಂ ಜಯ ಜಯ. ಹರಿ ಓಂ ತತ್ಸತ್. ಹರಿ ಓಂ ತತ್ಸತ್. ಹರಿ ಓಂ ತತ್.